Karnataka ರಾಜ್ಯದ 6.5 ಕೋಟಿ ಸಮಸ್ತ ಜನರಿಗೆ ನಾನು ಈದ್ ಮೀಲಾದ್ ಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ಈಗ ಎಲ್ರಿಗೂ ತಿಳಿದಿರೋ ಮಟ್ಟಿಗೆ ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರು ಎಲ್ಲ ವಿಚಾರವನ್ನು ವಿಸ್ತಾರವಾಗಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಏನಿದೆ ಇಲ್ಲಿ ಅಪ್ನಾ ಘರ್ ರಿಫಾವುಲ್ ಮುಸ್ಲಿಮೀನ್ ಅಂತ 118 ವರ್ಷದ ಇದಕ್ಕೆ ಇತಿಹಾಸ ಇದೆ. 118 ವರ್ಷದ ಇತಿಹಾಸವನ್ನು ಮರ್ಚಿ ಈ ಬಡ ಮಕ್ಕಳ ಅನಾಥಾಲಯ ನಾವು ನಿನ್ನೆ ಕೇಳಿದ್ವಿ ನಮ್ಮ ಶಾಸಕರಿಗೆ, ಸರ್ ನಾವು ಒಂದು ಈ ಈದ್ ಮೀಲಾದ್ ಹಬ್ಬದ ಪ್ರಯುಕ್ತ ನಾವು ಒಂದು ದೊಡ್ಡ ಸಭೆಯನ್ನು ಮಾಡುವ ಎಲ್ರಿಗೂ ಕರೆದಿ ಅಂತ ನಾವು ಹೇಳಿದ್ವಿ. ಇವ್ರು ಒಂದೇ ಮಾತು ಹೇಳಿದ್ರು, ಇವತ್ತು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನಿದ್ದಾರೆ ಅವರು ಅನಾಥರಾಗಿದ್ರು. ಹಾಗಾಗಿ ಇವತ್ತು ನನಗೆ ಖುಷಿ ಪಡೋ ಥಿಂಗ್ಸ್ ಏನಂದರೆ, ಇವತ್ತು ನಾನು ಒಂದು ಅನಾಥಾಲಯವನ್ನು ಇವತ್ತು ಓಪನ್ ಮಾಡ್ತೀನಿ ಅಂತ ಅವರು ಅದಕ್ಕೆ ಏನೂ ಕೂಡ ಬೇಡ, ಇವತ್ತು ಒಂದು ಸರಳ ಸಮಾರಂಭವನ್ನು ಹಮ್ಮಿಕೊಂಡು ಈ ಥರ ಮಾಡುವ ಅಂತ ಹೇಳ್ಬಿಟ್ಟು ಅದಕ್ಕೆ ಇದು ಇವತ್ತು ಹಮ್ಮಿಕೊಂಡು ಇದು ಮಾಡಿದ್ದೀವಿ. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಎಲ್ರಿಗೂ ರಾಷ್ಟ್ರದ ಹಾಗೂ ರಾಜ್ಯದ ಶಿಕ್ಷಕರಿಗೆ ನಾನು ಶಿಕ್ಷಕರ ದಿನಾಚರಣೆಯ ಶುಭಾಶಯವನ್ನು ಕೋರ್ತೇನೆ. ನಮ್ಮ ರಾಜ್ಯಕ್ಕೆ ಈ ಥರ ನಮ್ಮ ನಾಯಕರು ಸಿಕ್ಕಿರೋದು ನಮಗೆ ಭಾಳ ಪುಣ್ಯ ಅನ್ಕೋತೀನಿ ನಾನು. ಯಾರು ನಮ್ಮ ತನ್ವೀರ್ ಸೇಠ್ ಸಾಹೇಬರು ರಾಜ್ಯದ ಕಾರ್ಯಾಧ್ಯಕ್ಷರು, KPCC ಕಾರ್ಯಾಧ್ಯಕ್ಷರು, ಈ ಥರ ಹುದ್ದೆ ಯಾರಿಗೂ ಸಿಕ್ಕಿಲ್ಲ. ಏನಕ್ಕಂದರೆ ಅವ್ರದ್ದು ಕಳೆದ ಸರ್ಕಾರಗಳಲ್ಲಿ ಏನು ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ಹೊತ್ತವ್ರೆ, ಕಾರ್ಮಿಕ ಸಚಿವ ಮತ್ತು ಹೈಯರ್ ಎಜುಕೇಷನ್ನು, ಶಿಕ್ಷಣ ಸಚಿವರು, ವಕ್ಫ್ ಬೋರ್ಡು, ವಕ್ಫ್ ಸಚಿವರು, ಹಜ್ ಸಚಿವರು, ಈ ಥರ ಹುದ್ದೆ ಯಾರು ಕರ್ನಾಟಕ ರಾಜ್ಯದ ನಮ್ಮ ಕಮ್ಯುನಿಟಿಗೆ ನಾನು ಹೇಳೋಕ್ಕೆ ಇವತ್ತು ಇಷ್ಟಪಡ್ತೇನೆ, ಸಮಸ್ತ ಕರ್ನಾಟಕ ರಾಜ್ಯದ ಜನರಿಗೆ ಈ ಥರ ನಮ್ಮ ಕಮ್ಯುನಿಟಿಗೆ ಈ ಥರ ದೊಡ್ಡ ದೊಡ್ಡ ಬೆಳೆದಿರೋ ಈ ಥರ ನಾಯಕರು ಯಾರೂ ಇಲ್ಲ. ನಮ್ಮ ಅಭಿಪ್ರಾಯದಲ್ಲಿ ನೋಡಿರೋ ಮಟ್ಟಕ್ಕೆ ರಾಜ್ಯ ಕಂಡ ದೊಡ್ಡ ನಾಯಕರಲ್ಲಿ ಇವರ ತಂದೆ ಅಜೀಜ್ ಸೇಠ್, ದಿವಂಗತ ಅಜೀಜ್ ಸೇಠ್ ಸಾಹೇಬರು ಬಿಟ್ಟರೆ ಇವರೇ 6 ಸರಿ ಗೆದ್ದಂತಹ ಸೋಲಿಲ್ಲದ ಸರದಾರ, ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ಎತ್ತಿ ಈ ಥರ ಕಾರ್ಯಕ್ರಮವನ್ನು ಹಮ್ಕೋತಾರೆ ಅಂತ ಅಂದರೆ ಭಾಳ ಅದು ಮೆಚ್ಚುಗೆ ಪಡೋ ವಿಷಯ ಅಂತ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೇನೆ. ಸರ್, ಮಂತ್ರಿ ಸ್ಥಾನ ಕೊಳ್ಳೇಬೇಕು. ಏನಕ್ಕಂದ್ರೆ 6 ಸತಿ ಸೋಲಿಲ್ಲದ ಸರದಾರ, ಸೋಲೇ ಇಲ್ಲ ಇವ್ರಿಗೆ. ಏನಕ್ಕಂದ್ರೆ ಇವರ ಕ್ಷೇತ್ರ ಏನಿದೆ ನರಸಿಂಹರಾಜ ಕ್ಷೇತ್ರದಲ್ಲಿ ಸರ್ವ ಬಾಳು ಸಮಪಾಲು, ಸರ್ವ ಧರ್ಮ ಸಮನ್ವಯ, ಈ ಥರ ಪಾಠವನ್ನು ಹೇಳಿ ಅದೇ ಥರ ನಡ್ಕೋತಾ ಇರೋದು ಇವರೊಬ್ಬರೇ ಶಾಸಕರು. ಅದಕ್ಕೆ ಇವ್ರಿಗೆ ಸೋಲೇ ಇಲ್ಲ. ಏನಕ್ಕಂದ್ರೆ ಈ ಸತಿ ಇವ್ರಿಗೆ ಸಚಿವ ಸ್ಥಾನ ಕೊಳ್ಳೇಬೇಕು, ನಮ್ಮದು ಪಟ್ಟಿರುತ್ತೆ. ರಾಜ್ಯದ 6.5 ಕೋಟಿ ಜನರು ಮೆಚ್ಚುಗೆ ಪಡುವಂತಹ ಕೆಲಸ ಮಾಡಿರೋದು ಕಳೆದ ಮಿನಿಸ್ಟ್ರಿಗಳಲ್ಲಿ, ಇವರ ಖಾತೆಗಳಲ್ಲಿ. ಹಾಗಾಗಿ ಈ ಸತಿ ಇವ್ರಿಗೆ ಹೋಮ್ ಮಿನಿಸ್ಟ್ರಿ ಖಾತೆ ಏನಾದ್ರು ಸಂಪುಟ ವಿಸ್ತರಣೆ ಆದರೆ ನಮ್ಮ ಒಂದು ಖಡಕ್ ಸಂದೇಶ ಅಂತ ಅಂದರೆ ಒಂದು ಹೋಮ್ ಮಿನಿಸ್ಟ್ರಿ ಗೃಹ ಸಚಿವರು ಮಾಡಬೇಕು ಅಂತ ನಾವು ಅನ್ಕೋತೀವಿ. ಏನಕ್ಕಂದ್ರೆ ಅದು ಎಲ್ಲಾನು ಇವ್ರಿಗೆ ಆ ಕೆಪಾಸಿಟಿ, ಆ ಕೇಪಬಿಲಿಟಿ ಇದೆ, ಇವರು ಜವಾಬ್ದಾರಿ ಎತ್ತೋ ಕೇಪಬಿಲಿಟಿ ಇದೆ. ಸಕ್ಲೇಬೇಕು, ಯಾವುದೇ ಕಾರಣಕ್ಕೆ ತಪ್ಸಕ್ ಸಾಧ್ಯನೇ ಇಲ್ಲ. ಈ ಸತಿ ಅವ್ರು ಕೊಟ್ಟಿದಾರಲ್ಲ, ಇವರು ಸ್ಯಾಕ್ರಿಫೈಸ್ ಮಾಡಿರೋದು. ರಹೀಮ್ ಖಾನ್ ಅವರೆಲ್ಲ ಹೊಸಬ್ರು ಆ ಸಂಪುಟಕ್ಕೆ ಸೇರಿದ್ರು. ಆಮೇಲೆ ಜಮೀರ್ ಖಾನ್ ಅವರು ಎರಡನೇ ಸತಿ ಈಗ ಮಾಡೋರೆ. ಅದು ಇವರು ಸ್ಯಾಕ್ರಿಫೈಸ್, ಬಲಿದಾನ ಕೊಟ್ಟಿರೋದು, ಅದಕ್ಕೆ ಸ್ಯಾಕ್ರಿಫೈಸ್ ಕೊಟ್ಟಿರೋದು. ಏನಕ್ಕಂದ್ರೆ ಒಂದ್ಸತಿ ಮೊದಲನೇ ಟರ್ಮ್ಗೆ ಆಗ್ಬಿಡ್ಲಿ, ಅವರು ಎರಡನೇ ಟರ್ಮ್ಗೆ ಕೊಳ್ಳಿ ಅಂತ. ಇಂಥ ಮನಸ್ಸು ನಾನು ಎಲ್ಲೂ ಕಂಡಿಲ್ಲ. 6 ಸತಿ ಗೆದ್ದವರು ನಾನು ಮುನಿಸ್ಕೊಂಡು ನಾನು ಪಕ್ಷಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳೋದು ನಾವು ಕಂಡಿರೋದು ಸಂಗತಿಗಳು. ಬಟ್ ಇವರು ಏನೇ ಇರಲಿ, ಪಕ್ಷ ಇವ್ರಿಗೆ ಇಂಪಾರ್ಟೆಂಟು, ಪಕ್ಷದ ಸಂಘಟನೆ ಇಂಪಾರ್ಟೆಂಟು. ಹಾಗಾಗಿ ಇವರು ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರಿಗೆ ಹುದ್ದೆ ಎಲ್ಲ ಇಂಪಾರ್ಟೆಂಟು. ಇವ್ರಿಗೇನಂತ ಅಂದರೆ ಕೆಲಸ ಕಾರ್ಯವೈಖರಿ ಮಾಡಬೇಕು ಇವರು, ಅಷ್ಟೇ ಇವ್ರಿಗೆ ಇಂಪಾರ್ಟೆಂಟ್ ಅಷ್ಟೇ.